Agni, forever on fire.
ದರ್ಶನ್ಗೆ ಊಟ ನಿರಾಕರಣೆ ಮಾಡಲಿಕ್ಕೆ ಕಾರಣಗಳೇನು? ಯಾವ ಕಾರಣಗಳನ್ನು ನೀಡಿ ಈ ಊಟದ ವ್ಯವಸ್ಥೆಯನ್ನು, ಮನೆಯಿಂದ ತರುವಂಥ ವ್ಯವಸ್ಥೆಯನ್ನು ಅವಕಾಶ ಮಾಡಿಕೊಡೋದಿಲ್ಲ ಅಂತ ಕೋರ್ಟ್ ಹೇಳಿದೆ. ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಕೋರ್ಟ್ ಒಂದು ಸ್ಪಷ್ಟ ಕಾರಣಗಳನ್ನು ಇಟ್ಟುಕೊಂಡೇ ಈ ಆದೇಶವನ್ನು ಮಾಡಿದೆ. ಜೈಲು ಕಾಯ್ದೆಯ ಪ್ರಕಾರ ಕೊಲೆ ಆರೋಪಿಗೆ ಮನೆ ಊಟ ಕೊಡುವಂತಿಲ್ಲ. ಜೈಲಾಧಿಕಾರಿಗಳ ವರದಿಯಲ್ಲಿ ಮನೆಯೂಟದ ಅವಶ್ಯಕತೆ ಇಲ್ಲ ಅಂತ ಪ್ರಸ್ತಾಪ ಮಾಡಿದ್ದಾರೆ. ಜೈಲಾಧಿಕಾರಿಗಳ ವರದಿಯಲ್ಲಿ, ಅಂದರೆ ಜೈಲಿನ ಅಧಿಕಾರಿಗಳಿದ್ದಾರಲ್ಲ, ಅವ್ರಿಗೊಂದು ಒಪಿನಿಯನ್ ಕೇಳಿದ್ದಾರೆ. ದರ್ಶನ್ಗೇನೋ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಅಂತೆ, ಹಾಗಾಗಿ ನಿಮ್ಮ ಜೈಲಿನ ಊಟ ಸರಿ ಹೋಗುತ್ತಾ ಇಲ್ವಂತೆ, ಮನೆ ಊಟ ಕೊಡಬೇಕಾ ಬೇಡವಾ ಅಂತ ಹೇಳಿದಾಗ, ಇಲ್ಲ ಇಲ್ಲ ಇದೇ ಊಟನೇ ಕೊಡಿ ಅಂತ ಕೇಳಿದ್ದಾರಂತೆ ಪರಪ್ಪನ ಅಗ್ರಹಾರದ ಅಧಿಕಾರಿಗಳು. ಇನ್ನು ಮನೆ ಊಟದ ಅವಶ್ಯಕತೆಗೆ ಪೂರಕ ವೈದ್ಯಕೀಯ ಪ್ರಮಾಣ ಪತ್ರಗಳು ದರ್ಶನ್ ಬಳಿ ಇಲ್ಲ. ದರ್ಶನ್ ಸಲ್ಲಿಕೆ ಮಾಡಿರುವಂಥ ವೈದ್ಯಕೀಯ ಸರ್ಟಿಫಿಕೇಟ್ಗಳೇನಿದ್ದಾವೆ, ಮೆಡಿಕಲ್ ಸರ್ಟಿಫಿಕೇಟ್ಗಳೇನಿದ್ದಾವೆ, ಆ ಸರ್ಟಿಫಿಕೇಟ್ಗಳು ಹೇಳುವಂತೆ ದರ್ಶನ್ಗೆ ಅಂಥ ಗಂಭೀರವಾದ ಸಮಸ್ಯೆಗಳು ಈ ಆಹಾರದಿಂದ ಉಂಟಾಗಿಲ್ಲ. ಜೈಲು ಊಟ ಸೇವನೆಯಿಂದ ದರ್ಶನ್ನ ಆರೋಗ್ಯದಲ್ಲಿ ತುಂಬ ದೊಡ್ಡ ಸಮಸ್ಯೆಗಳಾಗಿಲ್ಲ. ನೋಡಿ, ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನು ಅಂತ ಹೇಳಿದ್ರೆ, ಜೈಲಿನ ಅಧಿಕಾರಿಗಳು ನಾವು ಜೈಲಿನಲ್ಲಿ ಕೊಡುತ್ತಿರುವ ಆಹಾರ ಸರಿ ಇಲ್ಲ, ಹೀಗಾಗಿ ಮನೆ ಊಟವನ್ನು ವ್ಯವಸ್ಥೆ ಮಾಡಿ ಅಂತ ಕೊಡ್ಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಜೈಲಿನ ಅಧಿಕಾರಿಗಳೇ ತಾವು ನೀಡುವಂಥ ಆಹಾರವೇ ಸರಿ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನಾ? ಇಲ್ಲ. ಮನೆ ಊಟದ ಅವಶ್ಯಕತೆ ಇಲ್ಲ ಅನ್ನೋ ಅಥವಾ ಮನೆ ಊಟದ ಅವಶ್ಯಕತೆಗೆ ಪೂರಕವಾಗುವಂಥ ಮೆಡಿಕಲ್ ಸರ್ಟಿಫಿಕೇಟ್ಗಳು ತಕ್ಷಣಕ್ಕೆ ಸೃಷ್ಟಿಯಾಗ್ತಾವ ಅಂದರೆ, ಜೈಲಿನ ತಪಾಸಣೆ ಮಾಡುವಂಥ, ಜೈಲಿನಲ್ಲಿಯೇ ತಪಾಸಣೆ ಮಾಡುವಂಥ ಅಧಿಕಾರಿಗಳೇ, ವೈದ್ಯಾಧಿಕಾರಿಗಳೇ ಈ ರಿಪೋರ್ಟನ್ನು ಕೊಡಬೇಕು. ಇಲ್ಲ. ಸೊ ಹೀಗಾಗಿ ಸದ್ಯಕ್ಕಂತೂ ದರ್ಶನ್ಗೆ ಮನೆಯೂಟದ ಭಾಗ್ಯ ಇಲ್ಲ. ದರ್ಶನ್ಗೆ ಸದ್ಯಕ್ಕಂತೂ ಜೈಲೂಟವೇ ಫಿಕ್ಸ್ ಆಗಿದೆ. ಮೊನ್ನೆ ಪರಪ್ಪನ ಅಗ್ರಹಾರದಲ್ಲಿ ನಾನು ಕೂಡ ದರ್ಶನ್ನ ಅವರೊಟ್ಟಿಗಿದ್ದೆ, ಅದೇ ಜೈಲಿನಲ್ಲಿದ್ದೆ, ದರ್ಶನ್ನ ನೋಡ್ಕೊಂಬಂದೆ. ದರ್ಶನ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಪುಂಖಾನುಪುಂಖವಾಗಿ ಒಬ್ಬ ವ್ಯಕ್ತಿ ಪುಂಗಿದ್ದ.
ಆದರೆ ಅದೆಲ್ಲವೂ ಕೂಡ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಇಲ್ಲಿ ಜೈಲಿನ ನಿಯಮಗಳೇನಿರುತ್ತೆ, ಈಗ ದರ್ಶನ್ ಪರ ವಕೀಲರೇನು ಹೇಳ್ತಾ ಇದ್ದಾರೆ, ಅವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ವಿಚಾರಣಾಧೀನ ಕೈದಿಗೆ, ಅಂಡರ್ ಟ್ರಯಲ್ ಕೈದಿಗಳಿಗೆ ಅವಕಾಶ ಇರುತ್ತೆ ಅಂತ ಅವರ ವಕೀಲರೇ ಹೇಳ್ತಾ ಇದ್ರು. ಇದೀಗ ದಿಲೀಪ್ ಅಂತ ಹೇಳಿ ವಕೀಲರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಇವತ್ತಿನ ಅಪ್ಡೇಟ್ಸ್ ನಿಮಗೆ ಗೊತ್ತಾಗಿದೆ ಅಂತ ಭಾವಿಸ್ತೀನಿ ಸರ್.
ಗೊತ್ತಾಗಿದೆ.
ದರ್ಶನ್ಗೆ ಮನೆ ಊಟ ಬೇಡ ಅಂತ ಹೇಳಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹೇಳಿದೆಯಂತೆ, ಹೇಗೆ ನೋಡ್ತೀರಿ ಈ ಪ್ರಕರಣವನ್ನು ನೀವು?
ಹೌದು ಸರ್, ಅಂದ್ರೆ ಡಿಟೇಲ್ ಆರ್ಡ್ರು ಇವಾಗ ಯಾರಿಗೂ ಕೂಡ ಸಿಕ್ಕಿಲ್ಲ. ಒಂದು, ಅವರಿಗೆ ಮನೆ ಊಟ ಬೇಡ ಅನ್ನೋದೊಂದು ಡಿಫ್ರೆಂಟು, ಅಥವಾ ಮನೆ ಊಟಕ್ಕೆ ಅವಕಾಶ ಇಲ್ಲ ಅನ್ನೋದು ಡಿಫ್ರೆಂಟು.
ಹಾಂ, ಓಕೆ
ಇವಾಗ ಅವ್ರಿಗೆ ಕಾನೂನನ್ನ ಯಾವ ರೀತಿ ವ್ಯಾಖ್ಯಾನ ಮಾಡಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ.
ಸೊ ಮನೆ ಊಟ ಬೇಡ ಅಂತಂದ್ರೆ ಅಲ್ಲಿಂದ ಜೈಲು ಊಟ ಇವಾಗ ಸರಿಯಾಗಿದೆ ಅಂತ ಅರ್ಥ.
ಹ್ಞೂ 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 ಹ್ಞೂ
ಅಥವಾ ಜೈಲಲ್ಲಿ ಅವ್ರಿಗೆ ಬೇಕಾದಂತಹ ಸವಲತ್ತನ್ನ, ಅಥವಾ ಸವಲತ್ತು ಅಂತಂದ್ರೆ ಊಟದ ಬೇಸಿಕ್ ಅದನ್ನು ಕೊಡ್ತಾರೆ ಅಂತ ಅರ್ಥ, ಅದಕ್ಕೆ ಅವಕಾಶ ಇದೆ ಅಂತ ಅರ್ಥ.
ಓಕೆ ಓಕೆ ಓಕೆ. ನಿಮ್ಮ ಪ್ರಕಾರ ಸರ್, ಈ ನಿಮ್ಮ ಅನುಭವದಲ್ಲಿ ಈ ವಿಚಾರಣಾಧೀನ ಕೈದಿಗಳಿಗೆ ಮನೆಯಿಂದ ಊಟ ತರಿಸಿಕೊಡುವಂಥ ವ್ಯವಸ್ಥೆಯನ್ನು ನೀವು ಯಾವತ್ತಾರು ನಿಮ್ಮ ಅನುಭವದಲ್ಲಿ ಕಂಡಿದ್ದೀರಾ?
ಇನ್ನೊಂದು ಸರ್, ಇವಾಗ ವಿಚಾರಣಾ ಕೈದಿನ ನಿಮ್ಗೆ ಯಾವಾಗ್ಲೂ ನೋಡ್ಲಿಕ್ಕೆ ಬಿಡುವಂತಹ ಅವಕಾಶ ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ನೀವು ಫಾರ್ ಎಕ್ಸಾಂಪಲ್ 1 ಲಕ್ಷ ಜನ ಕೈದಿಗಳಿದ್ದಾರೆ ಅಂದ್ಕೊಳ್ಳಿ.
ಹ್ಞೂ
1 ಲಕ್ಷ ಜನ ಕೈದಿಗಳಿಗೆ 1 ಲಕ್ಷ ಜನ ದಿನ ಭೇಟಿ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ನಿಮ್ಗೆ ಸರ್ಕಾರಕ್ಕೆ ಆಗುವಂತ ಅನಾಹುತ ಮತ್ತೆ ತೊಂದ್ರೆ, ಅವ್ರನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ಅದು ಹೈಲಿ ಇಂಪಾಸಿಬಲ್.
ಹ್ಞೂ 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 ನಿಜ.
ಸೊ ಹಾಗಾಗಿ ನಾವು ಜೈಲ್ ಅಂತ ಏನ್ ಬಂದಿಖಾನೆ ಅಂತ ಹೇಳ್ಬಿಟ್ಟು ಏನಕ್ಕೆ ಮಾಡಿರ್ತೀವಿ, ಅಲ್ಲಿ ಅವನಿಗೆ ಆ ಅನುಭವ ಆಗ್ಬೇಕು.
ಹಾಂ. ಹ್ಞೂ ಹ್ಞೂ
ಒಂದು ಮನೆ ಊಟ, ಮನೆ ಸಂಪರ್ಕ ಅಥವಾ ಬೇರೆ ಇನ್ನೆಲ್ಲ ಈ ರೀತಿ ನೀವು ಏನಾರ ಈ ರೀತಿ ಕೊಟ್ರೆ ಅಥವಾ ಅವಕಾಶ ಕೊಟ್ರೆ ಆ ಜೈಲಿಗೂ ಮತ್ತೆ ಬೇರೆ ಹೌದೌದು ಬೇರೆ ಕಡೆ ಇರ್ಲಿಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ.
ಹ್ಞೂ ಓಕೆ. ಅದು ಜೈಲು ಅಂತ ಹೆಂಗೆ ಅನ್ಸ್ಕೊಳ್ಳುತ್ತೆ? ಜೈಲು ಅಂತ ಹೆಂಗೆ ಅನ್ಸ್ಕೊಳ್ಳುತ್ತೆ? ಮನೆ ರೀತಿಯಲ್ಲೇ ಕಾಣಿಸ್ಕೊಳ್ಳುತ್ತೆ ಸರ್.
ಹೌದು ಹೌದು ಹೌದು.
ಬಟ್ ಅವ್ರು ಏನು ಹೇಳ್ತಾರೆ, ವಿಚಾರಣಾಧೀನ ಕೈದಿ ಆಗಿರೋದ್ರಿಂದ ಮುಂದೆ ಅದು ಅಪರಾಧಿ ಅಂತ ತೀರ್ಮಾನವಾದ ಮೇಲೆ ಶಿಕ್ಷೆ ಆಗಲಿ, ಅಪರಾಧಿ ಅಂತ ಪರಿಗಣನೆ ಒಳಪಡದೇನೆ ಈಗಲೇ ಶಿಕ್ಷೆ ಅನುಭವಿಸಿದ್ರೆ ಹೆಂಗೆ? ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳುವಂಥ ಹಕ್ಕು ನಮಗಿದೆ ಅಲ್ವಾ ಅಂತ ಹೇಳಿ ಕೆಲವರು ಪ್ರತಿಪಾದನೆ ಮಾಡ್ತಾರೆ.
ಅದು ಪ್ರತಿಪಾದನೆ ಬೇರೆ, ಅವರವರ ತಕ್ಕಕ್ಕೆ ಅವರವರ ಕೇಸಿಗೆ ಪ್ರತಿಪಾದನೆ ಮಾಡ್ತಾರೆ.
ಹ್ಞೂ
ಆದ್ರೆ ನೀವು ವಾಸ್ತವಾಂಶ ನೋಡಿದ್ರೆ ಅಲ್ಲಿನ ಈ ಘೋಷಿತ ಅಪರಾಧಿಗಿಂತಲೂ ಇವಾಗ ಏನು ವಿಚಾರಣೆ ಕೈದಿಗಳು ಅಲ್ಲಿ ಜಾಸ್ತಿ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಸೊ ನಾವು ಸೆಗ್ರಿಗೇಟ್ ಮಾಡೋಕ್ಕಾಗಲ್ಲ, ಘೋಷಿತ ಅಪರಾಧಿ ಅಥವಾ ಇವಾಗ ವಿಚಾರಣೆ ಕೈದಿ ಅಂತ ಹೇಳ್ಬಿಟ್ಟು ನೀವು ಸೆಗ್ರಿಗೇಟ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಿಮ್ಗೆ ಎಲ್ಲಿ ಹೆಚ್ಚು ವಿಚಾರಣಾ ಕೈದಿಗಳು ಇವಾಗ ಇದ್ದಾರೆ, ಸೊ ನೀವೇನಾರು ಒಬ್ರಿಗೆ ನೀವು ಈ ತರ ಏನಾರು ಅವಕಾಶ ಕೊಟ್ರೆ ಮನೆ ಊಟ ತಗೋಬಹುದು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಪ್ರತಿಯೊಬ್ರು ಆಲ್ಮೋಸ್ಟ್ ಅಲ್ಲಿರೋರು ಎಲ್ಲರೂ ಬಡವರೇನಿಲ್ಲ, ಎಲ್ಲ ಶ್ರೀಮಂತರು ತುಂಬಾ ಜಾಸ್ತಿ ಇದ್ದಾರೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಸೊ ಹಂಗಾಗಿ ಯಾರಿಗೂ ಏನ್ ತೊಂದರೆ ಇಲ್ಲ, ಪ್ರತಿ ಹೊತ್ತು ಕೂಡ ಒಂದು ಊಟ ಮನೆ ಅಲ್ಲಿಂದ ಕಳಿಸ್ಲಿಕ್ಕೆ.
ಓಕೆ. ಈಗಂತೂ ಒಂದು ರೀತಿ ಪರಪ್ಪನ ಅಗ್ರಹಾರ ಸೆಲೆಬ್ರಿಟಿಗಳ ಜೈಲಾಗಿದೆ ಸರ್ ಅದು.
ಹೌದು, ಅಲ್ಲ, ಎಲ್ಲ ರೀತಿಯಿಂದನೂ ರಾಜಕೀಯ ಇರ್ಬೋದು ಅಥವಾ ಸಿನಿಮಾ ರಂಗ ಇರ್ಬೋದು, ಎಲ್ಲ ರೀತಿಯಿಂದನೂ ಅದು ಇವಾಗ ಅಲ್ಲೇ ಇರೋದು ಜಾಸ್ತಿ ಜನ ಹೊರಗಡೆಗಿಂತ.
ಹೌದು ಹೌದು.
ಸೊ ನಾನೇನ್ ಹೇಳ್ತಾ ಇದೀನಿ, ಆ ಪ್ರತಿ ಆರ್ಡರ್ ನಮಗೆ ಸಿಗೋ ತನಕ ಅಲ್ಲಿ ಏನಾಗಿದೆ ಅಂದ್ರೆ ಅದು ಯಾವ ರೀತಿ ಅದನ್ನ ವ್ಯಾಕರಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಹೇಳಲಿಕ್ಕೆ ಕಷ್ಟ ಆಗುತ್ತೆ.
ನೋಡ್ಬೇಕಾಗತ್ತೆ. ಓಕೆ.
ಬಟ್ ನನ್ನ ಅನುಭವದ ಪ್ರಕಾರ ಏನು ಕೋರ್ಟ್ ಆದೇಶ ಮಾಡಿದೆ, ಸೊ ಅದು ಸಮಂಜಸ ಅಂತ ಹೇಳ್ಬೋದು ಅಷ್ಟೇ.
ಓಕೆ ಸರ್, ಒಂದು ವೇಳೆ ಪರ್ಮಿಟ್ ಮಾಡಿದ್ರೆ ಊಟವನ್ನು ತೆಗೆದುಕೊಂಡು ಹೋಗ್ಬೋದು, ನೀವು ಜೈಲಿಗೆ ಕೊಡ್ಬೋದು ಅಂತ ಹೇಳಿದ್ರೆ ಹೆಂಗೆ ಸರ್ ಟೈಮ್ ಫಿಕ್ಸ್ ಮಾಡ್ತಾರಾ?
ಸೊ ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇನ್ನೊಂದು ಲಕ್ಷ ಜನ ಪೊಲೀಸರನ್ನ ಅಪಾಯಿಂಟ್ ಮಾಡ್ಬೇಕಾಗತ್ತೆ.
<laughs> ಓಕೆ.
ಸರ್ಕಾರಕ್ಕೆ ಬೊಕ್ಕಸ ಜಾಸ್ತಿ ಆಗತ್ತೆ ಹೊರತು ಅದರಿಂದ ಯಾವ್ದು ಉಪಯೋಗ ಯಾವುದು ಇಲ್ಲ.
ಹಾಂ ಹಾಂ ಹಾಂ. ಓಕೆ. ಅಲ್ಲ, ಒಂದು ವೇಳೆ ಫಿಕ್ಸ್ ಮಾಡಿದ್ರು ಕೂಡ ಸರ್ ಟೈಮಿಂಗ್ ಏನಾದ್ರು ಆ ಟೈಮಿಗೆ ಕೊಟ್ಟು ಬರಬೇಕು ಅಂತಿರುತ್ತಾ ಅಥವಾ?
ಮತ್ತೆ ಅದು ಸಾಧ್ಯ ಇಲ್ಲ, ನೀವು ಪ್ರಾಕ್ಟಿಕಲ್ ಅದು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಓಕೆ, ಒಂದು ವೇಳೆ ಸರ್ ಕೊಟ್ಟರೆ ಇದೊಂದು ರೀತಿ ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಆಗಿಬಿಡುತ್ತೆ, ಮುಂದೆ ಬರುವಂಥವ್ರು ಎಲ್ಲರೂ ಕೂಡ ಅದನ್ನೇ ಕೇಳ್ತಾರೆ ಅನ್ನೋದು ಒಂದು ಭಾಗ. ಇನ್ನೊಂದು ಭಾಗ ಅಂತ ಹೇಳಿದ್ರೆ ಮನೆಯಿಂದ ತಂದು ಕೊಡುವಷ್ಟು ಅಥವಾ ಶಕ್ತಿ ಉಳ್ಳವರು ಒಳ್ಳೆ ಊಟ ಸೇವಿಸ್ತಾರೆ ಸರ್, ಉಳಿದವ್ರ ಕತೆ ಏನು?
ನೋಡಿ, ಅದಕ್ಕೆ ಎಕ್ಸೆಪ್ಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ರೀತಿ ಅವ್ರಿಗೆ ಬೇಕಾದಂತ ಊಟ ಆಗ್ಲಿ ಅಥವಾ ಔಷಧೋಪಚಾರ ಆಗ್ಲಿ ಅಲ್ಲಿ ಸಿಗದೆ ಇದ್ದಂತಹ ಪಕ್ಷದಲ್ಲಿ,
ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಇವಾಗ ನಾನೊಂದು ಹಾಸ್ಪಿಟಲೈಸ್ ಆಗ್ತೀನಿ, ನಂಗೆ ಟ್ರೀಟ್ಮೆಂಟ್ ಬೇಕು, ಆ ಗ್ರೌಂಡ್ ಅಲ್ಲಿ ಹಲವಾರು ಜನ ಬೇಲ್ ತಗೋತಾರೆ.
ಹ್ಞೂ ಹ್ಞೂ
ಏನಕ್ಕೆ ಜೈಲ್ ಒಳಗಡೆನೂ ನಿಮಗೆ ವೈದ್ಯಕೀಯ ಚಿಕಿತ್ಸೆ ಇದೆ,
ಹ್ಞೂ
ಹಾಸ್ಪಿಟಲ್ ಇದೆ, ಡಾಕ್ಟರ್ ಇದ್ದಾರೆ, ನಿಮ್ಮ ಎಲ್ಲಾ ಅವಶ್ಯಕತೆಗಳಿಗೂ ಅಲ್ಲಿ ಪೂರೈಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಜೈಲ್ ಅಥಾರಿಟಿ ಇದೆ.
ಹ್ಞೂ ಹೌದು.
ಅಂದ್ರೆ ಎಲ್ಲ ಈ ತರ ಬೇಸಿಕ್ ಊಟ ಇರ್ಬೋದು ಅಥವಾ ವಸತಿ ಇರ್ಬೋದು ಅಥವಾ ವೈದ್ಯಕೀಯ ಇರ್ಬೋದು.
ಹ್ಞೂ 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 ಓಕೆ.
ಅದು ಬಿಟ್ಟು ಅಲ್ಲಿ ಯಾವ ವ್ಯವಸ್ಥೆ ಇಲ್ಲ, ಈ ವ್ಯಕ್ತಿಗೆ ಹೊರಗಡೆಯಿಂದ ವ್ಯವಸ್ಥೆ ಬೇಕು, ಆ ಎಕ್ಸೆಪ್ಷನಲ್ ಸರ್ಕಮ್ಸ್ಟೆನ್ಸ್ ಅಲ್ಲಿ ಕೋರ್ಟ್ ಕೂಡ ಅನುಮತಿ ನೀಡುತ್ತೆ.
ಹ್ಞೂ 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 ಸರ್, ಒಂದು ಮಾತು ಕೇಳಲಿಕ್ಕೆ ಬಯಸ್ತೀನಿ ಸರ್. ಈ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಾರಲ್ಲ, ಅದಕ್ಕಿಂತಲೂ ಚೆನ್ನಾಗಿರೋ ಊಟ ಜೈಲಿನಲ್ಲಿ ಸಿಗುತ್ತಂತೆ ಕೆಲವ್ರು ಹೇಳೋ ಮಾತು.
ಹಾ ಸರ್, ಅದು ನೀವು ನನ್ನ ಅನುಭವದ ಮಾತು ನೋಡಿದ್ರೆ ಅದು ತದ್ವಿರುದ್ಧ ಇರ್ಬೋದು,
ಓಕೆ.
ಹಾಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಹಲವಾರು ಬಾರಿ ನೀವು ನೋಡಿರ್ಬೋದು, ಜಸ್ಟಿಸ್ ಬಿ ವೀರಪ್ಪ ಯಾವಾಗ ಹೈಕೋರ್ಟ್ ಜಡ್ಜ್ ಆಗಿದ್ದಾಗ ಒಮ್ಮೆ ಭೇಟಿ ಕೊಟ್ಟಿದ್ರು ಜೈಲಿಗೆ.
ಹಾಂ ಹಾಂ. ಹಾಂ.
ಅಲ್ಲಿನ ಊಟ ಉಪಚಾರ ಎಲ್ಲ ಅವರು ಪರೀಕ್ಷೆ ಮಾಡಿದ್ರು.
ಹ್ಞೂ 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 ಹ್ಞೂ
ಸೊ ಹಾಗೆ ಇವನ್ ಸೂಪರಿಂಟೆಂಡೆಂಟ್ ಕೂಡ ಇಮಿಡಿಯೇಟ್ ಚೆಕ್ ಮಾಡಿ ತುಂಬಾ ಸಲ ಚೆಕ್ ಮಾಡಿದ್ದಾರೆ ಅದು ಕ್ವಾಲಿಟಿ ಕೂಡ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸುಮಾರು ಸಲ ಆಕ್ಷನ್ ಕೂಡ ತಗೊಂಡಿದ್ದಾರೆ.
ಓಕೆ.
ಊಟದ ವ್ಯವಸ್ಥೆ ಸರಿ ಇಲ್ಲ ಅಥವಾ ಕರೆಕ್ಟ್ ಆಗಿ ಕ್ಲೀನ್ ಇಲ್ಲ ಅಂತ ಹೇಳ್ಬಿಟ್ಟು, ಹೈಜಿನ್ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ. ಬಟ್ ನಾವು ಹಿಂಗೆ ಯೋಚನೆ ಮಾಡ್ಬೋದಾ ಸರ್, ಮಧ್ಯಾಹ್ನದ ಬಿಸಿ ಊಟದ ಖರ್ಚಿಗಿಂತ ಹೆಚ್ಚು ಖರ್ಚು ಮಾಡೋದು ಕೈದಿಗಳಿಗೆ ಊಟ ಹಾಕೋಕೆ ಅಂತ?
ಎಲ್ಲದೂ ಸರ್ಕಾರನೇ ಕೊಡ್ಬೇಕಲ್ವಾ ಸರ್?
ಹೌದು ಹೌದು.
ಇವಾಗ ನೋಡಿ, ಒಬ್ಬ ಕೈದಿ ಒಳಗಡೆ ಇದ್ದಾನೆ ಅಂತಂದ್ರೆ ಅವನ್ನ ಪ್ರೊಟೆಕ್ಟ್ ಮಾಡೋದ್ರಿಂದ ಹಿಡಿದು, ಊಟ ಕೊಡೋದ್ರಿಂದ ಹಿಡಿದು, ಅವನಿಗೆ ಮಲಗೋ ವ್ಯವಸ್ಥೆ ಕೊಡೋದ್ರಿಂದ ಹಿಡಿದು, ನೀರಿನ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ಸರ್ಕಾರನೇ ಭರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ವೈಯಕ್ತಿಕವಾಗಿ ಯಾರು ಅದನ್ನು ಕೊಡೋದಿಲ್ಲ. Other than civil cases.
ಹ್ಞೂ
Civil cases ಅಲ್ಲಿ ಯಾರಾದ್ರೂ ನಾವು ಜೈಲಿಗೆ ಕಳಿಸ್ಬೇಕಂತ ಹೇಳಿದ್ರೆ ಮೊದಲೇ ಪಾಠ ಕಟ್ಟಬೇಕು.
ಹ್ಞೂ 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 ಹ್ಞೂ
ಆದ್ರೆ ಕ್ರಿಮಿನಲ್ ನಮ್ಮ ಸಿಸ್ಟಮ್ ಅಲ್ಲಿ ಆತರ ಇಲ್ಲ.
ಹ್ಞೂ
ಸೊ ಹಾಗಾಗಿ ಇವಾಗ ಜೈಲಲ್ಲಿ ಎಷ್ಟು ಜನ ಬಂದಿ ಕೈದಿ ಇದ್ದಾರೆ ಅಥವಾ ವಿಚಾರಣೆ ದಿನ ಕೈದಿ ಇದ್ದಾರೆ, ಸೊ ಅವ್ರು ಎಲ್ರಿಗೂ ಸರ್ಕಾರನೇ ಇವಾಗ ಪ್ರೊವೈಡ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಓಕೆ.
ಅದು ಸರ್ಕಾರದ ಹಣನೇ, ಅಂದ್ರೆ ಜನಗಳ ಹಣನೇ.
ಹ್ಞೂ ಹ್ಞೂ
ಸೊ ಅದಕ್ಕೆ ಕೆಲವೊಂದು ಟೈಮ್ ಹೈಕೋರ್ಟ್ ಆಗ್ಲಿ ಸುಪ್ರೀಂ ಕೋರ್ಟ್ ಆಗ್ಲಿ ಏನ್ ಹೇಳುತ್ತೆ ಅಂದ್ರೆ, ಈ ಜೈಲಲ್ಲಿ ಇಟ್ಕೊಂಡ್ರೆ ಈ ವಿಚಾರಣೆ ದಿನ ಕೈದಿನ ಬೇಲ್ ಕೊಡದಲೆ, when there is no apprehension that he may abscond or he may flee ಅಂತ ಹೇಳ್ಬಿಟ್ಟು, ಅದು ಸರ್ಕಾರ ಕೂಡ ಹೊರೆನೇ ಆಗುತ್ತೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜೈಲಲ್ಲಿ ಇವಾಗ ವಿಚಾರಣೆ ದಿನ ಕೈದಿಗಳಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಬೇಲ್ ನಿರಾಕರಿಸುವಂತಿಲ್ಲ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಆಲ್ ಕೇಸಸ್ ಅಲ್ಲಿ ಬೇಲ್ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಸೊ ಅದು ಕೂಡ one of the ground.
Sir, last ಪ್ರಶ್ನೆ ಸರ್, ಮೆಡಿಕಲ್ ಗ್ರೌಂಡ್ಸ್ ಮೇಲೆ ನೋಡೋದಾದರೆ ನನಗೆ ಆರೋಗ್ಯ ಸರಿ ಇಲ್ಲ, ಅತಿಸಾರ ಆಗ್ತಾ ಇದೆ, ಬೇದಿ ಆಗ್ತಾ ಇದೆ, ಈ ಆಹಾರ ಜೈಲಿನ ಆಹಾರ ಸೇವಿಸಿದ್ರೆ ನನಗೆ ತುಂಬ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಿದೆ ಅಂತ ಅದಕ್ಕೊಂದು ಒಂದು ಅಥೆಂಟಿಕ್ ಡಾಕ್ಯುಮೆಂಟು ಬೇಕಾಗುತ್ತಲ್ಲ.
ಹಾ ಸರ್. ಹ್ಮ್ ಹ್ಮ್ ಅದಕ್ಕೆ ಹೌದು, ಅಲ್ಲಿರ್ತಕ್ಕಂಥ ವೈದ್ಯರು ಪರೀಕ್ಷೆ ಮಾಡಿ ಅವರು ಸರ್ಟಿಫಿಕೇಟ್ ಕೊಡ್ಬೇಕು.
ಹ್ಞೂ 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 ಹ್ಞೂ
ಏನಂತ, ಇಲ್ಲಿರ್ತಕ್ಕಂಥ ಆಹಾರ ಇಲ್ಲಿನ ವ್ಯವಸ್ಥೆಗೆ ಇವರು ಹೊಂದ್ಕೋತಾ ಇಲ್ಲ, ಅಥವಾ ಇಲ್ಲಿನ ಆಹಾರದಿಂದ ಅವರಿಗೆ ಈ ತರ ವ್ಯತ್ಯಯ ಆಗ್ತಾ ಇದೆ, ಹಾಗಾಗಿ ಇವರಿಗೆ ಹೊರಗಿನ ವ್ಯವಸ್ಥೆ ಊಟ ಮಾಡೋದು ಒಳ್ಳೇದು ಇವರ ಜೀವದ ವಿಷಯದಲ್ಲಿ ಅಂತ ಹೇಳ್ಬಿಟ್ಟು ಏನಾರು ಫೈಂಡಿಂಗ್ ಕೊಟ್ರೆ ಡಾಕ್ಟರ್, ಅಂತ ಸಂದರ್ಭದಲ್ಲಿ ಕೋರ್ಟ್ಗೆ ಎಕ್ಸೆಪ್ಷನ್ ಸಂದರ್ಭದಲ್ಲಿ ಮಾಡ್ಬೋದು ನನ್ನ ಪ್ರಕಾರ, ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ.
ಹ್ಞೂ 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 Okay, yes, thank you Dilip sir. ನಮ್ಮ ಜೊತೆ
ಆದ್ರೆ ಯಾರು ಆ ರೀತಿ ಸರ್ಟಿಫಿಕೇಟ್ ಕೊಡುದಿಲ್ಲ,
ಆ್ಯಕ್ಚುಲಿ ಕೊಡೋದಿಲ್ಲ, ಜೈಲಧಿಕಾರಿಗಳು ನಮ್ಮ ಊಟ ಸರಿ ಇಲ್ಲ, ನಮ್ಮ ಊಟ ಸೇವನೆಯಿಂದಲೇ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಜೈಲಿನ ಅಧಿಕಾರಿಗಳು ಹೆಂಗೆ ಒಪ್ಕೊಳ್ತಾರೆ ಸರ್?
ಊಟದ ವಿಚಾರದಲ್ಲಿ ಕೊಡೋದಿಲ್ಲ. ಅದೌದು, ಅದು ಒಪ್ಕೊಂಡ್ರೆ ಅವ್ರ ತಪ್ಪು.
ಜೈಲಿನ ಅಧಿಕಾರಿಗಳು ಒಪ್ಕೊಳ್ಳೋದಿಲ್ಲ, ಜೈಲಿನ ಆರೋಗ್ಯ ಸಿಬ್ಬಂದಿಗಳು ಕೂಡ ಒಪ್ಕೊಳ್ಳೋದಿಲ್ಲ.
ಹೌದು ಹೌದೌದು ಹೌದು ಹೌದು, ಅಂದ್ರೆ ಅವ್ರ ಮೇಲೆ ಅಪವಾದ ಬಂದ್ಬಿಡುತ್ತಲ್ಲ.
ಸೊ ಹಾಗಾಗಿ ಓಕೆ, ಹೈಕೋರ್ಟ್ ವಿಚಾರದಲ್ಲಿ ನೋಡೋದಾದರೆ ಇದೇ ನಿಮ್ಮ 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 ಪರ್ಸೆಪ್ಷನ್ ಏನಿರುತ್ತೆ ಅಂತ?
ಇವಾಗ ನೋಡಿ, ಎರಡು ಆಪ್ಷನ್ ಇದೆ.
ಹಾಂ.
ಒಂದು, ಈ ಆರ್ಡರ್ನ ಸೆಷನ್ ಕೋರ್ಟ್ ಅಲ್ಲಿ ರಿವಿಷನ್ ಪಿಟಿಷನ್ ಅಲ್ಲಿ ಚಾಲೆಂಜ್ ಮಾಡಬಹುದು, ಇಲ್ಲ ಅಂಡರ್ 482 ರಿಟ್ ಪಿಟಿಷನ್ ಇಲ್ಲ 227 ಅಲ್ಲಿ ಚಾಲೆಂಜ್ ಮಾಡಬಹುದು.
ಹ್ಞೂ. ಓಕೆ.
ಸೊ ಮೊದಲೇ ಇದ್ರಲ್ಲಿ ಹೈಕೋರ್ಟ್ ಡೈರೆಕ್ಷನ್ ಇದ್ರಿಂದ ಲೋಯರ್ ಕೋರ್ಟಿಗೆ ಅಲ್ಲಿ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು there is a chances to again challenge it before the High Court.
ಹ್ಞೂ ಹ್ಞೂ Okay.
ಅದಾದ್ಮೇಲೆ if there is any other High Court judgment ಏನಾರ ಇದ್ರೆ on the same point, ನಿಮ್ ಇದುವರೆಗೂ ಗಮನಿಸಿರ್ಬೋದು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಹಲವಾರು ಜನ ಜೈಲುವಾಸ ಸೆರೆವಾಸ ಅನುಭವಿಸಿದ್ದಾರೆ.
okay. ಹ್ಞೂ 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 ಹ್ಞೂ
ಅಂತ ಸಂದರ್ಭದಲ್ಲಿ ಈ ರೀತಿ ಏನಾರ ಸಿಚುವೇಶನ್ ಬಂದಿತ್ತಾ ಅವಾಗ?
ಸರ್, ಕೆಲವ್ರಿಗೆ ಒಂದು ಲಾಸ್ಟ್ ಪಾಯಿಂಟ್ ಸರ್, ಒಂದು ಲಾಸ್ಟ್ ಪಾಯಿಂಟ್.
ಹಾ ಸರ್,
ದರ್ಶನ್ದು ಏನೇ ಆದರೂ ಕೂಡ ಸುದ್ದಿ ಆಗ್ತಾ ಇದೆ, ಹೀಗಾಗಿ ದರ್ಶನ್ಗೆ ಊಟ ಕೊಟ್ಬಿಟ್ರೆ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ, ತಾರತಮ್ಯ ಆಗ್ಬಿಡುತ್ತೆ, ಅದೊಂದು ಪಾಯಿಂಟ್ಗೋಸ್ಕರ ಕೊಡ್ತಾ ಇಲ್ಲ ಅಂತಲೂ ಕೆಲವ್ರು ಮಾತಾಡ್ತಾರೆ.
ಹೌದು, ಅದು ಕಾನೂನು ಸರ್, ಒಂದು ವ್ಯಕ್ತಿಗತವಾಗಿಲ್ಲ,
ಹಾಂ ಹಾಂ ಹಾಂ
ತುಂಬಾ ಓವರ್ ಆಲ್ ಆಗಿ ನೋಡುತ್ತೆ. ಒಬ್ಬ ಹಕ್ಕು, ಒಬ್ಬ ಮನುಷ್ಯನ ಹಕ್ಕಿನ ಬಗ್ಗೆ ಯೋಚನೆ ಮಾಡುತ್ತೆ ಹೊರತು ಒಬ್ಬ ವ್ಯಕ್ತಿ, ಒಬ್ಬ ಸೆಲೆಬ್ರಿಟಿ ಅಂತ ಹೇಳ್ಬಿಟ್ಟು ನೋಡ್ಲಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ಬೇಲ್ ಕೊಡೋ ವಿಚಾರದಲ್ಲಿ ಈ ವಿಚಾರ ಬರುತ್ತೆ.
ಓಕೆ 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 ಹಾಂ, ಕರೆಕ್ಟ್.
ಒಬ್ಬ ರಾಜಕೀಯ ವ್ಯಕ್ತಿ, ಒಬ್ಬ ಸಿನಿಮಾ ರಂಗದವನು, ತುಂಬಾ ದುಡ್ಡು ಇರ್ಬೋದು ಅಥವಾ ಇನ್ಫ್ಲೂಯೆನ್ಸ್ ಇರ್ಬೋದು, ಟ್ಯಾಂಪರ್ ಮಾಡ್ಬೋದು ವಿಟ್ನೆಸ್ ನ, ಈ ರೀತಿ ನೋಡುತ್ತೆ ಬೇಲ್ ಕೊಡೋ ವಿಚಾರದಲ್ಲಿ.
ಹ್ಞೂ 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 ಹ್ಞೂ
ಬಟ್ ಈ ಊಟ ಮತ್ತೆ ಹಕ್ಕಿನ ಬಗ್ಗೆ ಅಂತ ಸಂದರ್ಭದಲ್ಲಿ ಆ ರೀತಿ ನೋಡ್ಲಿಕ್ಕೆ ಹೋಗಲ್ಲ.
ಹ್ಞೂ ಎಸ್, thank you sir, ನಮ್ಮ ಜೊತೆ ಮಾತನಾಡಿದ್ದಕ್ಕೆ, ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ. ಎಸ್, ಇದು ದರ್ಶನ್ಗೆ ಮನೆಯೂಟ ಬೇಡ ಅಂತ ಹೇಳಿ ಜೈಲಾಧಿಕಾರಿಗಳೇ ಹೇಳಿದ್ದಾರೆ. ಈಗ ತಾನೇ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮಾತನಾಡ್ತಾ ಇದ್ವಿ. ಜೈಲಾಧಿಕಾರಿಗಳೇ ಹೇಳಿದ್ದಾರೆ ಬೇಡ ಬೇಡ ಬೇಡ, ಮನೆ ಊಟ ಬೇಡ. ಹಲವು ಅಂಶಗಳ ಜೊತೆಗೆ ಮನವಿ ಮಾಡಿದ್ರು ಜೈಲಿನ ಅಧಿಕಾರಿಗಳು. ಜೈಲಿನ ಅಧಿಕಾರಿಗಳು ಖುದ್ದಾಗಿ ಹೇಳ್ತಾ ಇದ್ದಾರೆ ಇಲ್ಲಿ ಬೇಡ, ದರ್ಶನ್ಗೆ ಸ್ವಲ್ಪ ಬಲಗೈ ನೋವಿದೆ ಅಷ್ಟೇ, ಬಲಗೈ ನೋವಿದೆ ಅಷ್ಟೇ, ಆದರೆ ಊಟ ಬದಲಿಸುವ ಕಾರಣ ಬಲಗೈ ಸರಿ ಹೋಗಲ್ಲ, ಅಂದರೆ ಆ ನೋವು ಕಮ್ಮಿ ಆಗಲ್ಲ. ಜಿಲ್ಲಾಸ್ಪತ್ರೆಯಲ್ಲೇ ಚೆನ್ನಾಗಿ ಚಿಕಿತ್ಸೆಯನ್ನು ಕೊಡಬಹುದು, ಹೀಗಾಗಿ ಊಟ ಬದಲು ಬೇಡ. ಜೈಲೂಟದಿಂದಲೇ ಅವರಿಗೆ ಇದುವರೆಗೆ ಯಾವುದೇ ರೀತಿಯ ಅನಾರೋಗ್ಯ ಆಗಿಲ್ಲ. ಅಂದರೆ ಕೈ ನೋವಿಗೂ ಊಟಕ್ಕೆ ಏನು ವ್ಯವಸ್ಥೆ ಸಂಬಂಧ? ಊಟಕ್ಕೂ ಕೈ ನೋವಿಗೂ ಸಂಬಂಧನ ಇಲ್ಲ. ಜೈಲಿನ ಅಧಿಕಾರಿಗಳಲ್ಲಿ ಖುದ್ದಾಗಿ ಹೇಳ್ತಿದ್ದಾರೆ ಬೇಡವೇ ಬೇಡ ಅಂತ.